ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಸಾಕಷ್ಟು ಹಿಂಸಾಚಾರ, ಕೊಲೆ, ಅತ್ಯಾಚಾರಗಳು ನಡೀತಾ ಇದೆ. ಇದರ ವಿರುದ್ಧ ಚಿನ್ಮಾಯನ ಕೃಷ್ಣದಾಸ ಸ್ವಾಮೀಜಿ ನೇತೃತ್ವದಲ್ಲಿ 10,000 ಜನರೊಂದಿಗೆ ಹೋರಾಡಿದ್ದಾರೆ. ನಿನ್ನೆ ಸ್ವಾಮೀಜಿಯವರ ಬಂಧನವಾಗಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಭಟನೆ ಮಾಡುವುದು ತಪ್ಪೇನು ಎಂದು ಪ್ರಶ್ನಿಸಿ ಪ್ರಮೋದ್ ಮುತಾಲಿಕ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ನಮಸ್ಕಾರ. ನಿನ್ನೆ ಬಾಂಗ್ಲಾದೇಶದಲ್ಲಿ ಚಿನ್ಮಯ ಕೃಷ್ಣದಾಸ್ ಅನ್ನುವಂಥ ಒಬ್ಬ ಸನ್ಯಾಸಿ, ಒಬ್ಬ ಸಾಧು, ಒಬ್ಬ ಸ್ವಾಮೀಜಿಯವರನ್ನು ಬಂಧನ ಮಾಡಿದ್ದಾರೆ. ಕಾರಣ ಏನು ಅಂತಂದರೆ, ಇತ್ತೀಚೆಗೆ ಬಾಂಗ್ಲಾದೇಶದಲ್ಲಿ ನಡೆದಂಥ ಹಿಂಸಾಚಾರ, ಕ್ರೌರ್ಯ, ಹಿಂದೂಗಳ ಮನೆಯನ್ನು ಸುಟ್ಟು ಹಾಕಿದರು, ಹಿಂದೂಗಳ ಅಂಗಡಿಯನ್ನು ಲೂಟಿ ಮಾಡಿದರು, ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿದರು, ಹಿಂದೂ ಕಾರ್ಯಕರ್ತರನ್ನ ಕೊಂದು ಹಾಕಿದರು. ಈಗ ಅನೇಕ ದೌರ್ಜನ್ಯಗಳನ್ನು ಅನ್ನೆಸೆಸರಿ, ಯಾವುದೇ ಸಂಬಂಧ ಇಲ್ಲದಂಥ ಹಿಂದೂಗಳ ಪಾಡಿಗೆ ಬದುಕ್ತಾ ಇರುವಂಥ ಹಿಂದೂಗಳ ಮೇಲೆ ಇವರು ದೌರ್ಜನ್ಯ ಮಾಡಿದ್ದು ಅಕ್ಷಮ್ಯ ಅಪರಾಧವನ್ನು ಮಾಡಿದ ಪರಿಣಾಮದಿಂದ ಅಲ್ಲಿ ಚಿನ್ಮಯ ಕೃಷ್ಣದಾಸ್ ಇವರ ನೇತೃತ್ವದಲ್ಲಿ ಹತ್ತಾರು ಸಾವಿರ ಜನ ಹಿಂದೂಗಳು ಪ್ರೊಟೆಸ್ಟ್ ಮಾಡಿದರು, ಪ್ರತಿಭಟನೆ ಮಾಡಿದರು. ತಪ್ಪೇನು? ಪ್ರಜಾಪ್ರಭುತ್ವ ಇದೆ, ಇನ್ನೂ ಇಸ್ಲಾಮಿಕ್ ರಾಷ್ಟ್ರ ಆಗಿಲ್ಲ. ಇಸ್ಲಾಮಿಕ್ ರಾಷ್ಟ್ರ ಆದರೂ ಕೂಡ ಅಲ್ಪಸಂಖ್ಯಾತ ಇರುವಂಥ ಹಿಂದೂಗಳ ರಕ್ಷಣೆ ಮಾಡುವಂಥದ್ದು ನಿಮ್ಮ ಹೊಣೆ ಇದೆ, ಜವಾಬ್ದಾರಿ ಇದೆ. ನೀವು ಹುಟ್ಟಿದ್ದೇ ಬಾಂಗ್ಲಾದೇಶ್, ಹುಟ್ಟಿದ್ದೇ ಭಾರತದಿಂದ ಅಂತ ಅನ್ನೋದು ನೆನಪಿಟ್ಕೊಳ್ರಿ. ಸೊ ಇದನ್ನು ಮರೆಯೋಕ್ಕೆ ಸಾಧ್ಯ ಇಲ್ಲ. ನಿಮ್ಮನ್ನು ಹೇಗೆ ಹುಟ್ಟು ಹಾಕಿದೀವಿ ಹಾಗೆ ಸಾಯಿಸಲೂಬಹುದು ಅಂತನ್ನುವಂಥದ್ದು ಭಾರತದ ಕೈಯಲ್ಲಿದೆ. ಸೊ ಆ ರೀತಿಯ ಉದ್ಧಟತನದಿಂದ ಹಿಂದೂ ಸಮಾಜದ ಮೇಲೆ ಇವತ್ತು ನಿಮ್ಮ ಆಕ್ರಮಣ ಇದು ಹದ್ದು ಬಸ್ನಲ್ಲಿಡಬೇಕಾಗಿದೆ. ಇನ್ನು ಕೇಂದ್ರ ಸರ್ಕಾರ ಬಾಯ್ ಬಿಡಬೇಕು, ಕೇಂದ್ರ ಸರ್ಕಾರ ಆಕ್ಷನ್ ತಗೊಳ್ಬೇಕು. ಬರೇ ನಿಮ್ಮ ಖಂಡನೆ ಮಂಡನೆ ಸಾಕು, ನಾವು ಕಠಿಣ ಕ್ರಮ ತಗೊಳ್ತೀವಿ ಸಾಕು, ಎಚ್ಚರಿಕೆ ಸಾಕು. ಒಂದು ಸಲ ಈ ಹುಟ್ಟಿಸಿದಂಥ ಈ ಬಾಂಗ್ಲಾದೇಶಕ್ಕೆ ಸರಿಯಾದ ಬುದ್ಧಿಯನ್ನು ಕಲಿಸುವಂಥ ಪ್ರಕ್ರಿಯೆ ಮಾಡಲೇಬೇಕು ಕೇಂದ್ರ ಸರ್ಕಾರ. ಇದನ್ನು ಬಹಳ ಅವಶ್ಯಕವಾಗಿದೆ. ಇದರ ದುಷ್ಪರಿಣಾಮ ನಮ್ಮ ದೇಶದಲ್ಲೂ ಆಗ್ತಾ ಇದೆ. ಸೊಕ್ಕಿಗಿರುವಂಥ ಇವತ್ತು ಈ ಮುಸ್ಲಿಂ ಕಿಡಿಗೇಡಿಗಳು ಅಲ್ಲಿದ ಇಲ್ಲೂ ಕೂಡ ಅದೇ ಮಾದರಿಯಲ್ಲಿ ದೌರ್ಜನ್ಯವನ್ನ ಅದೇ ಮಾದರಿಯಲ್ಲಿ ಹಿಂದೂ ಹುಡುಗಿಯರ ಮೇಲೆ ಅಪಹರಣ ಮಾಡುವಂಥ ಪ್ರವೃತ್ತಿ, ಮಾನಸಿಕತೆ ಇವತ್ತಿನ ದಿನದಲ್ಲಿ ಎಲ್ಲ ಕಡೆ ನಡೀತಾ ಇದೆ. ಸೊ ನೀವು ಕೇಂದ್ರ ಸರ್ಕಾರದವರು, ಪ್ರಧಾನಮಂತ್ರಿ ಮೋದಿಯವರು, ಅಮಿತ್ ಶಾ ಅವರು, ಗೃಹ ಮಂತ್ರಿಯವರು, ನೀವು ಕ್ರಮ ತಗೊಳ್ಳಿಲ್ಲ ಅಂದ್ರೆ ಹಿಂದೂ ಸಮಾಜ, ಭಾರತದಲ್ಲಿರುವಂಥ ಹಿಂದೂ ಸಮಾಜ ನಿಮ್ಮ ಮೇಲೆ ಸಿಟ್ಟಾಗತ್ತೆ, ನಿಮ್ಮ ಮೇಲೆ ಇವತ್ತು ಆಕ್ರೋಶ ವ್ಯಕ್ತಪಡಿಸಬೇಕಾಗತ್ತೆ. ಸೊ ಇದನ್ನ ಬಹಳ ಗಂಭೀರವಾಗಿ ಹೇಳ್ತಾ ಇದ್ದೀವಿ. ಪಕ್ಕದಲ್ಲಿ ನಡೀತಾ ಇರುವಂತಹ ಈ ದೌರ್ಜನ್ಯ, ಆ ಇಸ್ಕಾನ್ ಸ್ವಾಮೀಜಿ ಏನು ಅಪರಾಧ ಮಾಡಿದ್ರು, ಏನು ತಪ್ಪು ಮಾಡಿದ್ರು? ಪ್ರಜಾಪ್ರಭುತ್ವದ ಆಧಾರ ಮೇಲೆ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ರಿ, ಅದರ ವಿರುದ್ಧ ಒಂದು ಪ್ರತಿಭಟನೆ, ಶಾಂತವಾದಂಥ ಪ್ರತಿಭಟನೆ ಇದೆ. ಯಾವುದೇ ಕೈಯಲ್ಲಿ ಬಡಗಿ, ನೀವು ಮುಸ್ಲಿಂ ಕಿಡಿಗೇಡಿ ಥರ ತಲವಾರು ಹಿಡ್ಕೊಂಡು, ಪೆಟ್ರೋಲ್ ಬಾಂಬ್ ಹಿಡ್ಕೊಂಡು, ಬಾಟ್ಲಿಗಳನ್ನ ಹಿಡ್ಕೊಂಡು ಹೋಗಿಲ್ಲ ಅವರು. ಅತ್ಯಂತ ಶಾಂತ ರೀತಿಯಿಂದ ಭಜನೆಯನ್ನ ಮಾಡ್ತಾ ಪ್ರತಿಭಟನೆ ಮಾಡದಂಥವ್ರ ಮೇಲೆ ಇವತ್ತು ನಾಯಕತ್ವ ವಹಿಸಿದಂಥ ಆ ಚಿನ್ಮಯ ಕೃಷ್ಣದಾಸ್ ಅವರನ್ನ ಬಂಧನ ಮಾಡಿದ್ದು ತಪ್ಪು ಮಾಡಿದರೆ ಕೇಂದ್ರ ಸರ್ಕಾರ ಕೂಡಲೇ ಪ್ರವೇಶ ಮಾಡಿ ಅವರನ್ನು ಬಿಡುಗಡೆ ಮಾಡಿಸಿ ಆ ತಪ್ಪಿತಸ್ಥರ ಮೇಲೆ ಕ್ರಮ ಆಗೋ ಹಾಗೆ ನಾವು ಕೇಂದ್ರ ಸರ್ಕಾರಕ್ಕೂ ಆಗ್ರಹ ಮಾಡ್ತೀವಿ. ಮತ್ತು ಬಾಂಗ್ಲಾದೇಶದಲ್ಲಿರುವಂಥ ಇವತ್ತಿನ ಕ್ರೌರ್ಯ, ಕಿಡಿಗೇಡಿ, ಭಯೋತ್ಪಾದಕ ಮುಸ್ಲಿಮರಿಗೆ ಹುಷಾರ್, ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೀವಿ ಅಂತನ್ನುವಂಥದ್ದು ನನ್ನ ಹೇಳಿಕೆಯನ್ನು ನಾನು ಹೇಳ್ತಾ ಇದ್ದೀನಿ.
ಬಾಂಗ್ಲಾದೇಶ್ಗೆ ಸರಿಯಾದ ಬುದ್ಧಿಯನ್ನ ಕಲಿಸುವ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡಬೇಕು. ಭಾರತದಲ್ಲಿಯೂ ಸಹ ಇದೇ ರೀತಿಯ ಘಟನೆಗಳು ಆಗ್ತಾ ಇವೆ. ಹಿಂದೂಗಳ ರಕ್ಷಣೆ ಪ್ರಧಾನಿ ಮೋದಿ, ಗೃಹ ಮಂತ್ರಿ ಅಮಿತ್ ಶಾ ಮುಂದಾಗಬೇಕು ಎಂದು ಆಗ್ರಹಿಸಿದ್ರು. ಕ್ರಮ ಕೈಗೊಳ್ಳದೆ ಹೋದರೆ ಹಿಂದೂಗಳು ನಿಮ್ಮ ಮೇಲೆ ಸಿಟ್ಟಾಗ್ತಾರೆ. ಶಾಂತಿಯುತವಾಗಿ ಪ್ರತಿಭಟನೆ ನಡೆಸಿದ ಸ್ವಾಮೀಜಿಯ ಬಂಧನ ಮಾಡಿದ್ದು ತಪ್ಪು. ಕೇಂದ್ರ ಸರ್ಕಾರ ಮಧ್ಯ ಪ್ರವೇಶಿಸಿ ಸ್ವಾಮೀಜಿಯ ಬಂಧನದಿಂದ ಮುಕ್ತಗೊಳಿಸಬೇಕು ಎಂದು ಆಗ್ರಹಿಸಿದ್ರು. ಉದಯ್ ಹೊಸ್ಮನಿ, KNN Kannada, Chikkodi.